ರೋಡ್ ದಂಡಿಗೆ ಯಾಕೆ ಮಕ್ಕೋತಾರ ತಿಳ್ಕೊನಿ.
ಎದಕ್ಕೋ?
ಅವರು ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತಾರ ಅವರು.
ಏನಂತೇಳಿ?
ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ 2-2 ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟಾನು, ಮತ್ ಬಸ್ ಫ್ರೀ ಮಾಡ್ಯಾನು, ನಮಗೊಂದು ನೈಟ್ ಫ್ರೀ ಮಾಡು ಓ ಭಗವಂತ ಅಂತ ಬೇಡ್ಕೊತಾನವ.
ಹಾ. ಹಾ. ಅಲ್ಲೋ, ಗಟ್ರ ದಂಡ್ಯಾಗ ಮನ್ಕೊಂದದು ಮನ್ಕೋತಿರಿ ಖರೆ.
ಹೌದಾ?
ನಾಯಿ ಬಂದು ಉಚ್ಚಿ ಹೋದ್ ಹೋತಾವ, ಹಂದಿ ಬಂದು ನೆಕ್ಕಿ ಹೋತಾವಲ್ಲೋ.
ಬಡಸ್ಕೊತೀನಿ. ನಾಯಿ ಹುಚ್ಚು ಹೋಯ್ತೈತಿ ಅದು.
ನೀ ಅಟ್ಯಾಗ ತಾಪ್ ಮಾಡ್ಕೋಕತ್ತೀವ್?
ನಾಯಿ ನಮ್ಮ ಮೇ ಮೇಲೆ ಸೆಂಟ್ ಹೊಡಿತೈತಿ ಅದು.
ನಾಯಿ ಸೆಂಟ್ ಹೊಡಿತೈತಿ?
ನಾಯಿ ಸೆಂಟ್ ಹೊಡಿತೈತಿ, ಹಂದಿ ಬಂದು ಮೇಕಪ್ ಮಾಡ್ತೈತಿ. ಬೈ, ನೀವು ಹೆಣ್ಮಕ್ಳು 10,000 15,000 ತಂದ ಮೇಕಪ್ ಸೆಟ್ ತೋತಿರಿ ನೀವು.
ಹಾ ಹಾ.
ನಮ್ಗೆ ಫ್ರೀ ಸೆಂಟ್ ಸಿಗ್ತೈತಿ ಇದು. ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ ಬೈ.
ಏನು?
ನೀವು ದಿವಸ ಸೆಂಟ್ ಹೊಡ್ಕೋತಿರ್ಲ, ಒಂದ್ ದಿವಸ 2 ದಿವಸನಾಗ ಅದು ನಾತ್ ಹೋಗಿಬಿಡ್ತೈತಿ.
ಹಾ ಹಾ. ಹಾ.
ಇದು ನಮ್ಮ ಸೆಂಟ್ ಒಮ್ಮೆ ಹೊಡಬಾರ ಹೊಡಿತೈತಿಲ್ಲ ಬೈ, ತಿಂಗಳಾನ್ಗಟ್ಲೆ ಇರ್ತೈತಿ ಇದು.
ಹಾ.
ಇಂಥ ಸೆಂಟ್ ಸಿಗ್ತೈತಿ.
ಯಾಕಪ್ಪ ಅಂತ ಕೇಳಿದ್ರ, ಹಂಗ ಫ್ರೀನೇ ಹೊಡ್ಕೋತ ಹೋರತಿನ.
ಯಾಕೆವಾ? ಹಾ, ಸುಮ್ ಹಾಡ್ರಂಗ್ರ.
ಯಾಕಪ್ಪ ಅಂತ ಕೇಳಿದ್ರ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕೆವಾ? ಹೌದು.
ನಮ್ಮ ಅಕ್ಕವರು ಜನರಿಗೆ ನಗಸ್ತಾರ, ಮುಂದಿನ ಸಂದಿಗೆ ಅಳಿಸ್ತಾರ.
ಹೌದವಾ?
ಯಾಕಪ್ಪ ಅಂತ ಕೇಳಿದ್ರ, ಏನು?
ಇನ್ನೊಂದು ಹೇಳ್ತೀನಿ ಬೈ ನಿನಗ. ದಾರು ಕುಡಿದು ಕನಿಟ ತಿಳಿಬೇಡಿ.
ಏನು?
ದಾರು ಕುಡಿಂದ್ರ ಮೂರ್ ಲಾಭದಾವು.
ಮೂರ್ ಲಾಭ ಅದಾವು?
ಹೌದು.
ಅವ್ ಯಾವ್ಯಾವು?
ಕೇಳ್ಲ.
ಹೇಳಲ್ಲ.
ಒಂದೇದು, ದಾರು ಕುಡಿಯಂಗ ಹೊಟ್ಟೆ ನಾಯಿ ಕಡಿಯಂಗಿಲ್ಲ ನೋಡ್ರಿ.
ಎರಡನೇದು?
ದಾರು ಕುಡಿಯೋರ್ ಮನಿ ಹೊಟ್ಟೆ ತುಡುಗಾಗಂಗಿಲ್ಲ.
ಮತ್ತ ಮೂರನೇದು?
ದಾರು ಕುಡಿಯಂಗ ಹೊಟ್ಟೆ ಜಡ್ಡೆ ಬರಂಗಿಲ್ಲ ಬಾಯಿ ಅದು.
ಅಲ್ಲೋ, ದಾರು ಕುಡ್ದವನಿಗೆ ನಾ ಹೆಂಗ್ ಕಡಿಯಲು?
ಕೇಳ್ರಲ್ಲ.
ಹೇಳಲ್ಲ.
ಇವನ ಮಗ ನಾಯಿ ಕಿತ್ತಾಗ ಆ ಕಾಡ್ಯೋಮ್ ಈ ಕಾಡ್ಯೋಮ್ ಈ ಕಾಡ್ಯೋಮ್ ಆ ಕಾಡ್ಯೋಮ್, ನಾಯಿ ಕಿತ್ತ ಹುಚ್ಚನಾಗಿ ತಿರ್ಗಾಡ್ತಾ, ನಿಮಗೆಲ್ಲ ನಾಯಿ ಕಡಿಬೇಕದು?
ಮತ್ತ ಮನಿ ಯಾಕೆ ತುಡುಗಾಗುದಿಲ್ಲ?
ಮನ್ಯಾಗಿಂದ ಬೆಳ್ಳಿ ಬಂಗಾರ ರೊಕ್ಕ ರೂಪಾ ಹೋದ್ ವಯಸ್ಸ ಬಿಟ್ಟಿರ್ತಾನ, ಅಲ್ಲೇನು ಬಗರಿ ಇಟ್ಟಿರ್ತಾರ ಮನ್ಯಾಗ. ಸಂಸಾರ ಹೋದ ದಾರು ಅಂಗಡಿಯಾಗ ಮಾಡ್ತಾರೆ. ಯಾವ ಮಮ್ಮ ಕಟ್ಟೆ ಎಲ್ಲಿ ನಾಯಿ ಎಲ್ಲಿ ತುಡುಗಾಗ್ಬೇಕು ಮನಿ?
ಮತ್ತ ಜಡ್ ಯಾಕೆ ಬರುದಿಲ್ಲ?
ಮನುಷ್ಯ ದಾರು ಕುಡಿದು ಕುಡಿದು ಸರಿ ಅಲ್ಲ, ಫಿಲ್ಟರ್ ಆಗಿರ್ತೈತಿ.
ಹಾ.
ಒಮ್ಮೆ ಹಲಿಗೆನ ಹಚ್ಚಿಬಿಡುದು, ಜಡ್ ನಕ್ಕಡ ಬೊಕ್ಕ ನಕ್ಕಡ ಜಡ್ ನಕ್ಕಡ ಬೊಕ್ಕ ನಕ್ಕಡ. ಇನ್ನೊಂದು ಮಾತು ಬಾಯಿ.
ಏನು?
ಮ್ಯಾಲ ನಮ್ ಭಗವಂತ ಮಿಸ್ಕಾಲ್ ಮಾಡಿದತ್ತಳಿ, ಬಡ್ಡ್ಯಾಗ ನಾವು ನೀವು ಎಲ್ಲಾರು ಕೂಡಿ ಕಿಸಗಾಲ ಹಾಕಿಬಿಡುದು.
ಹಾ. ನೀವೇ ಹಾಕೋತ್ ಹೋರಂತಿನ.
ಹೌದವ ಹೌದ.
ಯಾಕಪ್ಪ ಅಂತ ಕೇಳಿದ್ರ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕೆವ? ಇದಕ್ಕೆ ಒಂದು ಮಾತು ಹೇಳಣ ತಾಳಿ ಕೊಟ್ರ ರಾಜು.
ಏನ್ ಹೇಳ್ಯಾನು?
ದಾರು ಕುಡ್ದವನ್ ದರ್ಯಪ್ಪನ ಮಕ್ಕಳು, ಬೀರ್ ಕುಡ್ದವನ್ ಬೀರಪ್ಪನ ಮಕ್ಕಳು, ಪಾಕೆಟ್ ಕುಡ್ದವನ್ ಪಾರ್ವತಿ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವಪ್ಪನ ಮಕ್ಕಳು, ಕಂಟ್ರಿ ಕುಡ್ದವ್ರು ಕಂಟಪ್ಪನ ಮಕ್ಕಳು.
ಹಾ. ಹಾ.
ಒಟ್ಟಾರೆ ಹೇಳ್ಬೇಕಾರಲ್ಲ, ದಾರು ಕುಡಿಯವ್ರೆಲ್ಲ ದೇವ್ರ ಮಕ್ಕಳು.
ಯಾರ ಮಕ್ಕಳು?
ದಾರು ಕುಡಿಯವ್ರೆಲ್ಲ ದೇವ್ರ ಮಕ್ಕಳು.
ಮತ್ತೆ ಇವ್ರು ಇಬ್ರು ಮಂದಿ ತಾ ಬಳರು ಏನು ಕುಡಿಯಂಗಿಲ್ಲ, ಇವ್ರ ಯಾರ ಮಕ್ಕಳು?
ಇವ್ರು ಹುಸುಳಿ ಮಕ್ಕಳು ಇವ್ರು. ಬೈ, ಮನುಷ್ಯ ಎದಕ್ ಹುಟ್ಟೈತಿ?
ಸಾಯಿಲಕ್ಕ.
ಸಾವಿದ್ರಾಗ ಉಂಡು ತಿಂದು ಮಜಾ ಮಾಡಿ ಸತ್ ಹೋಗಿ ಬಿಡುದವ.
ಚಲೋ ಐತಿ. ಹಿಂದಕಿನ ಹಿರಿಯಾರು ಹೇಳ್ತಿರತ್ತ.
ಏನತ್ತಿವ?
ಹಾಲು ಕುಡಿ ಕುಸ್ತಿ ಹಿಡಿ ಅಂತ ಹೇಳ್ತಿದ್ರತ್ತ.
ನಿಮ್ ಹಿರಿಯರು ಹಂಗ ಹೇಳ್ಯಾರ ಬೈ. ಈಗ ನಮ್ ಹಿರಿಯರು ಬ್ಯಾರೆ ಹೇಳ್ಯಾರ ನೋಡು.
ಹಾ ಹಾ. ನಿಮ್ ಹಿರಿಯರು?
ನೈಟಿ ಹೊಡಿ ಮನಿಗ್ ನಡಿ.
ಹೌದು, ಇಂಥದ್ದು ಹೇಳ್ಯಾರ ನಮ್ಮ ಹಿರಿಯರು.
ಯಾಕಪ್ಪ ಅಂತ ಕೇಳಿದ್ರ ಇರ್ಲಿ, ನಮ್ಮ ಮೌನ ಬಳಗದವರು ಬಹಳ ಮಂದಿ ಕೂತಾರ.
ಯಾಕಿವ? ಹೌದಾ? ಎದ್ದು ಹೋಗ್ರ.
ಅವ್ರಿಗೆ ಬಸ್ ಕಳ್ಸಿ ನೀ ಏನ್ ಮಾಡ್ಬೇಕಂತ ಬರೀ ಎದ್ದು ಹೋಗು ಎದ್ದು ಹೋಗು ಅನ್ನಕತ್ತಿ ಅವ್ರಿಗೆ.
ಮತ್ತೀಗ ಅಚ್ಚ ಅಶ ಇದು ಅಕ್ಕನ ಅಕ್ಷ ಅಕ್ಕನು ಅದನ್ನೇ ಹೇಳ್ತಾರೋ, ನೀವು ಅದನ್ನೇ ಹೇಳ್ತೀರಿ, ಮತ್ತೆ ಹೋಗುತ್ತೀರೇನಾರು ಮನಿ?
ಅಲ್ಲೋ, ಅಕ್ಕನ ಹೆಸರು ಕರೆಕ್ಟ್ ಆಗ್ತಾವ, ಇಲ್ಲಿಗೆ ಬಡ್ದು ಕೊಡ್ತಾವ ನೋಡಿ ನಿನಗ.
ಬಾಯಿ ಗ್ರಾಮರ್ ಮಿಸ್ಟೇಕ್ ಆಕತ್ತೇಳ ತುಸು ತುಸು. ಹೌದು, ನಿಮ್ಮ ಅವ್ವಗಳೇನು ಹಾಡ್ಕಿ ಕೇಳಕ್ ಬಂದಾರನ್ ಬಾಯಿ ಇವರು?
ಎದಕ್ಕೆ ಬಂದಾರೋ?
ನಮ್ಮ ಅಪ್ಪಗಳು ಎಲ್ರಿ ಕುಡ್ದು ಮಕ್ಕೊಂಗಿದ್ದಾರ, ಹುಡುಕ್ಯಾಡಕ್ ಬಂದಾರ ಅವರು.
ಯಾಕಪ್ಪ ಅಂತ ಕೇಳಿದ್ರ ಹೆಣ್ಣಿಗೆ ಜಗದು ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ ಅಂದಾರು.
ಯಾಕೆವ? ಹೌದವ್ವ, ಹೌದು, ಕರೆಕ್ಟ್ ಹೇಳ್ಯಾರ ಅವರು.
ಅದಕ್ಕೆ ಒಂದು ಮಾತು ಹೇಳ್ಯಾರ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ಈ ಜಗತ್ತಿನೊಳಗ ತಾಯಿ ಅಂತಕ್ಕಿ ಬಹಳ ಶ್ರೇಷ್ಠ ಅದಾಳ.
ಏನಿವ? ಹೌದವ್ವ. ಅಕ್ಕೋರ ಕಾಮಗೆ ಎರಡು ಮಾತು ಹಾಡ್ತೀರ ಹಾಡಿ, ಇಲ್ಕ ಸುಮ್ಮ ತಾಳ್ ಕೂತ್ ಬಿಡ್ರಿ.
ಏನಾತು? ಸುಮ್ಮ ತೆಳಗ್ ಕೂತು ಬಿಡ್ಲಿ.
ಹೌದು,
ಯಾಕೋ ನಾ ಏನು ತಪ್ಪು ಮಾತಾಡೀನಿ?
ಈ ಜಗತ್ತಿನೊಳಗ ನಿಮ್ಮ ತಾಯಿ ಬಹಳ ಸುಮಾರದಳಕಿ.
ಮತ್ತ ನಿನಗ್ಯಾರ ಶ್ರೇಷ್ಠ?
ಮನ್ಯಾಗ ನಾನು ಹೆಂಡತಿ ಬಹಳ ಶ್ರೇಷ್ಠ ಐತಿ ನೋಡು. ಅದಕ್ಕೆ ನನಗೆ ಅಟ್ಟ ಅಲ್ಲ ಬಾಯಿ, ಆ ಹಸನ್ಯಾಗ ಈ ಉಸ್ನ್ಯಾಗ ಈ ಪಾತಿಮಾಗ ಇದು ನನ್ನ ಹೆಂಡ್ತಿ ಇದು.
ಹಾ, ಈ ಫಾತಿಮಾ ಯಾರು?
ಹೌದು,
ನಿನ್ನ ಮನ್ಯಾಗ ನಿನ್ನ ಹೆಂಡತಿನ ಹೆಂಗ ಶ್ರೇಷ್ಠ ಹೇಳಲ್ಲ.
ಕೇಳಲ್ಲ ಬಾಯಿ. ಇನ್ ಕಡೆ ಒಬ್ಬ ಕಾಕ ಬಂದ ಗುಲಾಲ ಬಂಡ್ರ ಎಲ್ಲ ಹಚ್ಚಿದ.
ಹಾ
ನಾಳಿಂದ ನಾಡ್ದ ಮನಿಗೆ ಹೋಗ್ತೀವು.
ಹಾ
ಮನಿಗೆ ಹೋಗೋಣ ಅಂಗಿ ಹೋಗೋದಕ್ಕೆ ಖ್ಯಾಂತಿ, ಪ್ಯಾಂಟ್ ಹೋಗೋದಕ್ಕೆ ಖ್ಯಾಂತಿ, ಜಳಕ ಮಾಡ್ಸಕ್ ಖ್ಯಾಂತಿ, ದುಪ್ಪ ದಿಕ್ಕ ಖ್ಯಾಂತಿ,
ಹಾ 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 ಹಾ. ಯಾಕೋ ಡುಬದಾಗ ಕೈ ಹೋಗುದಿಲ್ಲೇನೋ?
ತುಸು ತುಸು ಹೊಕ್ಕವು.
ಹಾ, ಏನತ್ತು?
ಮತ್ತೆ ಹಾಡ್ಕಿಗೆ ಬರಾಕ ಬಾಯಿ ಟಾಟಾ ಬಾಯ್ ಬಾಯ್ ಅನ್ನೋ ಖ್ಯಾಂತಿ. ಓ ಲೇಟ್ ಆದ್ರೂ ಬಾಟಾನು ಹೇಳ್ಯಾಳು.
ಲೇಟ್ ಆದ್ರು ಹೆಂಡತಿ ಅಂಜಿಕೆನೂ ಐತಿ.
ಐತಲ ಬೈ ತುಸು ತುಸು.
ನಮ್ಮ ತಾಯಿ ನಿನಗೆ ಏನೂ ಸಂಬಂಧ ಇಲ್ಲೇನೋ?
ಯಾನು ಕುಚ್ ಬಿ ನೈ ಬೈ.
ನಮ್ಮ ತಾಯಿ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ 9 ತಿಂಗಳ 9 ದಿವಸ 9 ಸೆಕೆಂಡ ಹೊಟ್ಟಿ ಒಳಗಿಟ್ಟುಕೊಂಡು ಜ್ವಾಕಿ ಜತನ ಮಾಡಿ ಈ ಧರಣಿಗೆ ಬಿಡುವಂತ ಸಂದರ್ಭದೊಳಗ ಸಾವಿರಾರು ಚೇಕಡದಷ್ಟು ತ್ರಾಸಾಗ್ಯದೋ ಖಬರ್ಗೇಡಿ ಅದರ ಖಬರ್ ಹಿಡಿ.
ಹೆಂಗವಾ? ಹೌದವಾ? ಹೌದಾ? ನಿಮ್ಮ ತಾಯಿಗೇನು ಸಾವಿರಾರು ತ್ರಾಸ ತಗೋತ ಹೇಳಿ ಏನು ಫೋನ್ ಪೇ ಮಾಡಿ ಏನು ವಾಟ್ಸಪ್ ಮಾಡಿವೋ ಅವ್ರೇನು ಹಾಡಿಬೇಕಂತ ಹಾಡ್ದಾರನ್ರಿ?
ಹ್ಮ್, ಮತ್ತೆ ಎದಕ್ ಹೊಡೆದಾರೋ?
ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನುವ ಕಾಯಿ ಹಾಡ್ದಾರ ಅವರು. ಅವ್ರು ಹಾಡ್ಯಾಂಗ ಹಾಡ್ದಾರ ಹುಟ್ಟಂಗ ಹುಟ್ಟು, ಇದೇನ್ ದೊಡ್ಡ ಮಾತ?
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ತಾಯಿ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ ಅಡಿಗೆ ಮಾಡಿ ಊಟಕ್ಕ ಕುಂದ್ರುವಂತ ಸಂದರ್ಭದೊಳಗ ನೀ ಹೆಸ್ಕಿ ಮಾಡ್ಕೊಂಡಿದ್ದಿ,
ಯಾಕೆವಾ? ಹೆಂಗವಾ? ಹೌದಾ? ಬಾಯಿ ನಾ ಹೆಸ್ಕಿ ಮಾಡಿನತ್ತ ಇವ್ ಕಿವುಚಾಡ್ತಿದ್ದತ್ತಿ ಹೊಸನ್ಯಾ ನೋಡ, ಹುಡುಗರು ಗೊತ್ತಾಗೈತ್ ನೋಡು.
ನೀ ಹೆಸ್ಕಿ ಮಾಡ್ಕೊಂಡಿದ್ದಿ, ಉಣು ಗಂಗಳನ್ನ ಸರಿಸಿಟ್ಟು ನಿನ್ನ ಹೆಸ್ಕಿ ಬೆಳೆದಾಳು.
ಹೌದವಾ? ಹೌದು. ನಿಮ್ಮ ತಾಯಿ ಊಟ ಮಾಡು ದಂಡಿ ತಾಟ ದಂಡಿಗೆ ಸರ್ಗಿ ಹೇಸಿಗೆ ಬಳದಾಳ.
ಹಾ,
ಈಗ ನಾವು 3-3 ಕಿಲೋಮೀಟರ್ ಕಡೆ ದೂರ ಹೋಗ್ತೀವಿ ರೋಡ ಬಿಟ್ಟ.
ಆ ಎಳಗ ಒಂದು ಜೋಗುಳ ಪದ ಹಾಡ್ಯಾಳ.
ಯಾನ್ ಹಾಡ್ಯಾಳವ?
ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ಆಡಿ ಬಾನನ ಕಂದ ಅಂಗಾಲ
ಹೌದು.
ಹೌದು.
ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ ಅಂತೇಳಿ ಅವಾಗ ಲಟ್ಕಿ ಮುರಿದಾಳು.
ಅವಾಗ ನಿಮ್ಮ ತಾಯಿ ಜೋಗಳ ಪದ ಹಾಡಿ ಹಿಂಗ ಲಟ್ಕಿ ಮುರಿದಿರ್ಬೇಕು ಬಾಯಿ. ಈಗ ಬ್ಯಾರೆ ಚಲೋ ಮಾಡಿ ಹರ್ಯಾಗಳನ.
ಹಾ ಹಾ.
ನಿನ್ನ ಹೆಂಡ್ರ ಮಕ್ಳ ಕರ್ಕೊಂಡ್ ಇಟ್ಟಂಗಿರಿ ಬಟ್ಟಿಗ್ರು ಹೋಗು, ಕಬ್ಬಿನ ತೋಡಿಗ್ರು ಹೋಗು, ಹಾಂಟೆ ಅಂತ ಲಟ್ಕಿ ಮುರ್ತಾರೆ.
ಏನಂತೇಳಿ?
ಇವೆಲ್ಲ ಜೋಗಳ ಪದ.
ಅಲ್ಲೋ ನಮ್ಮಂತವ್ರು ನಿಮ್ಮಂತವ್ರು ಅಲ್ಲ, ದೊಡ್ಡ ದೊಡ್ಡ ಕವಿಗಳಾಗಿರ್ತಕ್ಕಂಥವ್ರು ತಾಯಿ ಮೇಲೆ ಜಾನಪದ ಬರ್ದಾರ.
ಏನಿವ? ಹೆಂಗ್ ಬರ್ದಾರವ?
ಅದು ಹೆಂಗ ಕೇಳು.
ಹೇಳ್ರಲ್ಲ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣು, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣು, ಹಡದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಬರುವಳೇನೋ ತಮ್ಮ ಮರಳಿ ಬರುವಳು.
ಏನೋ ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಟೂಸ್ಗೋ ಇದೆಲ್ಲ ಸುಳ್ಳು ಬಾಯಿ.
ಇದೆಲ್ಲ ಸುಳ್ಳ.
ಆ ಕವಿಗಳು ನಿಮ್ಮ ತಾಯಿ ಮೇಲೆ ಅಟ್ಟ ಬರ್ದಾರನ್ನವರು, ನಮ್ಮ ಹೆಂಡ್ರ ಮೇಲೂ ಬರ್ದಾರ ಅವರು.
ಮತ್ತಾರ ಮೇಲೆ ಬರ್ದಾರೋ? ಅದು ಹೆಂಗೋ ಹೇಳಲ್ಲ.
ಕೇಳ್ರಲ್ಲ. ಹಾ, ಏ ಏ ಮಾಡ್ಕೊಂಡ ಹೆಂಡತಿ ತೀರಿದ ಬಳಕ ಮತ್ತೆ ಬರ್ತಾಳೇನೋ, ಮಾಡ್ಕೊಂಡ ಹೆಂಡತಿ ತೀರಿದ ಬಳಕ ಮತ್ತೆ ಬರ್ತಾಳೇನೋ, ಮತ್ತೊಂದ ಏ ಇನ್ನೊಂದ ಮದವಿ ಆಗ್ಬೇಕಾದ್ರ ಮಕ್ಕಳು ಬಿಡ್ತಾರೇನು.
ಹ್ಮ್.
ನೀವು ಬಡಿದೋದ ಕಲ್ತಿರಿ, ನಮ್ಮ ತ್ರಾಸ ನಮಗ ಕೊಡುತ್ತೆ. ಹಸಿನ ಒಂದಿಟ್ಟ ಸುಂಬಳ ವರಸು. ಹೌದು.
ಅಲ್ಲೋ ಇಂಥ ಕೂಡಿ ಸಸಬದಾಗ ಹೆಂಡತಿ ಸಲುವಾಗಿ ಅಳ್ತಿಯಲ್ಲ,
ಮತ್ತೇನ್ ಏನ್ ಸತ್ರ ನಗ್ತಾರನ ಬೈ?
ನಾಚಿಕೆರ ಬರ್ತದ ನಿಲ್ ಜನ್ಮಕ್ಕಂತಿನ್ನ.
ನಾಚಿಕ್ ಬರ್ದ್ರ ಬೈ, ಅಳು ಬರ್ತೈತಿ.
ಯಾಕಪ್ಪ ಅಂತ ಕೇಳಿದ್ರ, ಹೆಂಡತಿ ಸತ್ತಳಪ್ಪ ಅಂತಂದ್ರ ಒಂದ್ ತರಾಕ ಬರ್ತದ, ಎರಡು ತರಾಕ ಬರ್ತದ, ಬ್ಯಾಡಾದ್ರ ಮೂರ್ ತರಾಕ ಬರ್ತದ.
ಯಾಕಿವ? ಹೌದು. ಹೌದವ ಹೌದು.
ತಾಯಿ ಸತ್ತಳಪ್ಪ ಅಂತಂದ್ರ ನಮಗ ನಿಮಗ ಸಿಗುದಿಲ್ಲೋ.
ಹಾ ಹಾ ಬಾಯಿ, ನಮ್ಮ ಹೆಂಡತಿ ಸತ್ರ ಒಂದ್ ತರಾಕ್ ಬರ್ತೈತಿ, ಎರಡ್ ತರಾಕ್ ಬರ್ತೈತಿ, 10 ತರಕ್ಕೆ ತರಾಕ್ ಬರ್ತೈತಿ ಬಾಯಿ.
ಹಾ,
ಆದ್ರ ಮೊದ್ಲೇ ಗಾಡಿಗತ್ತೆ ಬರ್ತೈತಿ ಹಸನೆ ಅದು.
ಇಲ್ರಿ.
ಹಾ ನೋಡಿ, ಇಲ್ಲ ನೋಡ್ ಬಾಯಿ. ಹೌದು, ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಎಲ್ಲ ಗಾಡಿ ಅದು.
ಯಾಕಪ್ಪ ಅಂತ ಕೇಳಿದ್ರ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕಿವ? ಹೌದು.
ಒಂದೇ ಒಂದ ಲಾಸ್ಟ್ ಫೈನಲ್ ಮಾತ ಕೇಳ್ತೀನಿ.
ಕೇಳಲ್ಲ ಬಾಯಿ.
ನೀ ಮಾಯಿಕ್ ಹಿಡಿದು ಮಾತಾಡ್ಬೇಕಾದ್ರ, ಹೆಂಡತಿ ಸಲುವಾಗಿ ಅಳ್ಬೇಕಾದ್ರ ಏನ ತಾಯಿ ಎದೆ ಹಾಲು ಕುಡ್ದೇವೋ ಮತ್ತ ಯಾಕೋ ಯಾಕೋ ಏನ್ ಹೇಳಾಕತ್ತೀನಿ?
ಹೌದು. ಹಾ ಹಾ. ಏ ಬೈ, ಆ ಕಡೆ ಯಾಕ ಜಗ್ ಹಿಡ್ದು ಹೋಗ್ಲಿ ಗಾಡಿ. ಯಾನ್ ಹೇಳಕತ್ತಿ ಬೈ? ಇವ್ ಹೊಸನೇ ಇವ್ ಜರ್ಸಿ ಆಕಳ ಹಾಲು ಕುಡ್ದಾನತ್ ನೋಡಿ.
ಅಲ್ಲೋ ಹೆಂಡತಿ ಸಲುವಾಗಿ ಅತ್ತವನಿ
ಅವ್ ಸಣ್ಣ ಇದ್ದಾಗ ಹುಡುಗರಿಗೆ ಹಾಕ್ತಾರ ಬೈ. ಆ ಊತ್ ಬೂಚ್ ಬಾಲ
ಏನು? ಹಾ
ಅಬ್ಬತ ನಿಪ್ಪಲ್ ನಿಪ್ಪಲ್ ಬೈ, ನಿಪ್ಪಲ್ಲು.
ಅಲ್ಲೋ ಶಿವಸ್ಥಾನದೊಳಗ್ ಕೂತಿ ಖರೆ ಖರೆ ಹೇಳು, ಸುಳ್ಳು ಹೇಳ್ಬೇಡ.
ಹಸನ ಬಿರಿ ಹಾಕಿದ್ರಿ ಇವ್ರು. ತುಸ್ ತುಸು ನಿದ್ಗನ್ನ ಕುಡ್ದಿವಳ ಬಾಯಿ.
ಮತ್ ಯಾರ ಹೆಸ್ರಷ್ಟು?
ಅಟ್ಟಾದ್ರೂ ನಿಮ್ಮ ತಾಯಿ ಭಾಳ ಹೇಸಿನೇ.
ಮತ್ತ ನಮ್ಮ ತಾಯಿ ಹಸಿನೇ.
ಹೌದು.
ಅದು ಹೆಂಗೋ ಹೇಳಲ್ಲ.
ಕೇಳ್ರಲ್ಲ. ಮಗಳು ಮಕ್ಕಳಾದ್ರೆ ಹೆಗಲ ಮೇಲೆ ಹೊತ್ತುಕೊತ್ತಾರು, ನಮ್ಮ ಮಕ್ಕಳಾರ ದರ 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 ಎಳುತ್ತಾರು.
ಹಾ ಹಾ,
ಹಿಂಗ ಇದ್ರಿಗೆ ಬಂದಾರ ಕೇಳ್ತಾರು.
ಏನಂತೇಳಿ?
ಕಲ್ಲೋಕ ಮ್ಯಾಲಿಂದ ಯಾರ್ದು ಮಗು ಮಲ್ಲೊಂದು, ಆ ಕರ್ನೇನ ಹಟ್ಟೆ ಮಾಳ್ಯಂದು.
ಈ ಮ್ಯಾಗಿಂದ ಯಾರ್ದು, ಈ ತೆಳಗಿಂದ?
ಇಂಥ ಕೊಟ್ಟು ಗುಣ ಅದಾವತ್ತ ಒಂದು ಮನ್ಯಾಗ ಹುಡ್ಸಾನು, ಒಂದು ಮನ್ಯಾಗ ದೂರ ತೋತ್ ತುರ್ಕ್ಯಾ ನಿಮ್ಮ ತಾಯಿಗಳು.
ಅವನ್ ತಲಿ ಹೊಡೆದಿ ಅತ್ತಿನ.
ನಿಮ್ಮ ಅವುಗಳು ಎಲ್ಲಿ ಕಲ್ಗೆ ಹೋಗೋದಕ್ಕಿದ್ದಾರೋ ದೂರ ಕೂತು.
ನಿನ್ನ ಕಲ್ಲು ಅಟ್ಟೆ ಒಗೆಯೋದಿಲ್ಲ ಅವ್ರು.
ಏನು ತಾರೇವ ಮನೆಗೆ ಹೊಕ್ಕ ಇರ್ತಾವ್ರು.
ಆ ಏನನ್ನಕತ್ತಾಳ ಗೊತ್ತದೇನು?
ಏನಿವ?
ಇಟ್ಟುತ್ತಾನೆ ಆ ಮಾಳೆ ಅದಾನಲ್ಲ ಮಾಳೆ.
ಆಕೆ ಆಯ್ ಮಾಳೇನ ಅಂದಳನ್ ಹಿಂಗ.
ಏನ ಬ್ಯಾರೆ ಬ್ಯಾರೆ ಅಂದ ಅಟ್ಟೆ ಮರ್ಯಾದನಾಗ ಹೇಳಕತ್ತೀನಿ ತಿಳ್ಕೊ.
ಹೇಳುವ ಹೇಳಲ್ಲ.
ಅವ ಏನು ಹೆಂಡತಿ ಸಲುವಾಗಿ ಅತ್ತಾನಲ್ಲ ಬೈ, ಸ್ವಲ್ಪ ಗಾಡಿ ಮರಿ ಕಳ್ಸತ್ ನೋಡ್ ನಿನಗ.
ಹಾ ಹಾ ಹಸಿನ ಒಟ್ಟ ಹೋಗುದ್ ಬೇಡ ಕಡೆ.
ಯಾಕೋ?
ಆಯ್ ಚಪ್ಪಲ್ದಾಗಿಟ್ಟ ಆರತಿ ಮಾಡ್ತಾಳೇನು.
ಗೊತ್ತಾಗೈತಿ.
ತುಸು ಗೊತ್ತಾಗ್ಯದ ಬಾಯಿ.
ಯಾಕಪ್ಪ ಅಂತ ಕೇಳಿದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕಿವ? ಹಾ.
ಮುಂದಿನ ಸಂಧಿಗೆ ನಮ್ಮಕ್ಕ ಹಂಗೆ ಜನರಿಗೆ ನಗಸ್ಕೊತ ಅವರು ಕಾರ್ಯಕ್ರಮ ಕೊಡ್ತಾರಂತಕ್ಕಂಥ ಮಾತನ್ನ ನಾ ಹೇಳುತ್ತಾ ಹೆಂಗ ಕೇಳು ಚಾಲ.
ಹೌದಾ? ಹೇಳಿಕೊಂಡು ಬರ್ಲಿವ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಧರ್ಮಾರ ಮನೆಯಾಗ ನಡ್ದನ್ನ ದುಡ್ದಾಳ ಹಿಡದು ಹಿಂದಿನ ಅರುವ. ಧರ್ಮಾರ ಮನೆಯಾಗ ನಡ್ದನ್ನ ದುಡ್ದಾಳ ಹಿಡದು ಹಿಂದಿನ ಅರುವ. ತಾನಿಗೆ ಬೇರಾಗ ಸೌದಾಳ ತಾಯಿ ಮಾಡಲಿಲ್ಲ ತಡವ, ಆ ಮಾಡಲಿಲ್ಲ ತಡವ. ಆದಿಯ ಜೊತೆ ಅವತಾರ ತಾಳಿ ಬಂದಾಳ ಕೊಂತವ್ವ. ಮಾವನ ಸೇವಾ ಮರ್ಯಾದೆ ಮಾಡ ಮನಸ್ಸ ಮಾಡಿ ಹೋವ.
ಅಂತಕರಣ ತುಂಬಿ ಅಂತಾನ ಒಡಿಯ ನೋಡಿ ಹಾವ ಭಾವ, ಹಳ ಹಳ್ಳೆ ಮಾಡಬೇಡ ಹರಣೆ ಹುಟ್ಟಿ ಬಂದು ಅಂತನ ನಿನಗ ಅವ್ವ. ಏ ಅಂತಕರಣ ತುಂಬಿ ಅಂತಾನ ಒಡಿಯ ನೋಡಿ ಹಾವ ಭಾವ, ಹಳ ಹಳ್ಳೆ ಮಾಡಬೇಡ ಹರಣೆ ಹುಟ್ಟಿ ಬಂದು ಅಂತನ ನಿನಗ ಅವ್ವ. ಕೊಂತಿ ಕುಮಾರ ಎಂದು ಸುತಿಯ ಸಾರಥದ ಬಿಡಸಿ ಮಯದ ಮಲುವ,
ಕೊಂತಿ ಕೋಮರನು ಸುದ್ದಿಯ ಸಾರತದ ಬಿಡಿಸಿ ಮೈದ ಬಲವ.
ಪಲ್ಲಕ್ಕೆ ಪದವಿ ನೆಲ್ಲಕ್ಕೆ ಬಾನ ಪಡದಾಳ ಹಡದವ್ವ, ಪಡದಾಳ ಹಡದವ್ವ. ಆದಿಯ ಶಕ್ತಿ ಅವತಾರ ತಾಳೆ ಬಂದಳ ಕೊಂತೆವ್ವ, ಮಾವನ ಸೇವಾ ಮರ್ಯಾದಿ ಮಾಡ್ಯಾಳ ಮನಸ ಮಾಡಿ ಹೋವ.
ಧರ್ಮಾರ ಮನೆಯಾಗ ನಡ್ದನ್ನ ದುಡ್ದಾಳ ಹಿಡದು ಹಿಂದಿನ ಅರುವ. ಧರ್ಮಾರ ಮನೆಯಾಗ ನಡ್ದನ್ನ ದುಡ್ದಾಳ ಹಿಡದು ಹಿಂದಿನ ಅರುವ. ತಾನಿಗೆ ಬೇರಾಗ ಸೌದಾಳ ತಾಯಿ ಮಾಡಲಿಲ್ಲ ತಡವ, ಮಾಡಲಿಲ್ಲ ತಡವ. ಆದಿಯ ಸತಿ ಅವತಾರ ತಾಳಿ ಬಂದಾಳ ಕೊಂತವ್ವ. ಮಾವನ ಸೇವಾ ಮರ್ಯಾದೆ ಮಾಡ ಮನಸ್ಸ ಮಾಡಿ ಹೂವ.
ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ಧನುವ, ಸತ್ತಿಗೆ ನೆರಳಾಗ ಸದಾ ತಿರಗತಳ ಇನ್ನು ಇಲ್ರಿ ಸಡುವ. ಏ ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ಧನುವ, ಸತ್ತಿಗೆ ನೆರಳಾಗ ಸದಾ ತಿರಗತಳ ಇನ್ನು ಇಲ್ರಿ ಸಡುವ. ಮುತ್ತಿನ ಗದಿಗೆ ಮ್ಯಾಲ ಮುತ್ಯಾದಿ ಕೊಂತವಾಗ ಮುಗಿಯತೀನಿ ಕರುವ.
ಮುತ್ತಿಗೆ ಗದ್ದೆಗೆ ಮಲ ಮುತ್ತಾದ ಕೊಂದವಾಗ ಮುಗಿಯತ್ತೇನ್ರಿ ಕರ್ಮ.
ಸಂಕನಾಳ ಗುರುಲಿಂಗ ಸಾಹಿತ್ಯ ಬರಿಲಕ ಐತಿ ತಾಯಿ ನೆರುಳ, ಐತಿ ತಾಯಿ ನೆರುಳ. ಆದಿಯ ಶಕ್ತಿ ಅವತಾರ ತಾಳಿ ಬಂದಳ ಕೊಂತ್ಯವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸ ಮಾಡಿ ಹೂವ.
ಏ ಧರ್ಮಾರ ಮನೆಯಾಗ ನಡ್ದನ್ನ ನೋಡ್ದಾಳ ಹೆಣದು ಹಿಂದಿನ ಅರುವ. ಧರ್ಮಾರ ಮನೆಯಾಗ ನಡ್ದನ್ನ ನೋಡ್ದಾಳ ಹೆಣದು ಹಿಂದಿನ ಅರುವ. ಚಾನಿಗೆ ಬೇರಾಗಿ ಸೌದಾಳ ತಾಯಿ ಮಾಡಲಿಲ್ಲ ತಡವ, ಆ ಮಾಡಲಿಲ್ಲ ತಡವ. ಆದಿಯ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತವ್ವ. ಆಮನ ಸೇವಾ ಮರ್ಯಾದೆ ಮಾಡ ಮನಸ್ಸ ಮಾಡಿ ಹೂವ.
ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ದಣುವ. ಸತ್ತಿಗೆ ನೆರಳಾಗ ಸದಾ ತಿರುಗತಳ ಇನ್ನು ಇಲ್ರಿ ಸಡುವ. ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ದಣುವ. ಸತ್ತಿಗೆ ನೆರಳಾಗ ಸದಾ ತಿರುಗತಳ ಇನ್ನು ಇಲ್ರಿ ಸಡುವ. ಮುತ್ತಿನ ಗದಿಗೆ ಮೇಲೆ ಮುತ್ತಾದಿ ಕೊಂತವಾಗ ಮುಗಿಯತೀನಿ ಕರುವ.
ಮುತ್ತಿಗೆ ಗದ್ದೆಗೆ ಮೇಲೆ ಮುತ್ತಾದ ಕೊಂದವಾಗ ಮುಗಿಯತ್ತೇನ್ರಿ ಕರ್ವ.
ಸಂಕನಾಳ ಗುರಲಿಂಗ ಸಾಹಿತ್ಯ ಬರಿಲಕ ಐತಿ ತಾಯಿ ನೆರುಳ, ಐತಿ ತಾಯಿ ನೆರುಳ. ಆದಿಯ ಶಕ್ತಿ ಅವತಾರ ತಾಳಿ ಬಂದಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದಿ ಮಾಡ್ಯಾಳ ಮನಸ್ಸ ಮಾಡಿ ಹೂವ.
ಏನ್ ಧರ್ಮಾರ ಮನೆಯಾಗ ನಡ್ದನ್ನ ನುಡ್ದಾಳ ಹೆಣದು ಹಿಂದಿನ ಅರುವ. ಧರ್ಮಾರ ಮನೆಯಾಗ ನಡ್ದನ್ನ ನುಡ್ದಾಳ ಹೆಣದು ಹಿಂದಿನ ಅರುವ. ಸಾನಿಗೆ ಬೇರಾಗಿ ಸೌದಾಳ ತಾಯಿ ಮಾಡಲಿಲ್ಲ ತಡವ, ಆ ಮಾಡಲಿಲ್ಲ ತಡವ. ಆದಿಯ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತವ್ವ. ಮಾವನ ಸೇವಾ ಮರ್ಯಾದೆ ಮಾಡ ಮನಸ್ಸ ಮಾಡಿ ಹೂವ.
ಆ ಆ ಆ ಆ गोरिया कलैया बोले मेरे हरे हरे चूड़िया. आ गोरिया कलैया बोले मेरे हरे हरे चूड़िया. आ अपना बनाए मुझे बालमा, अपना बनाए.